Thiruchitrambalam. Om Shiva thiruchitrambalam.
Thiruchitrambalam. ನಮ್ಮ ಭಾರತ ದೇಶದಲ್ಲಿ ಭಗವದ್ಗೀತಾ, ಮಹಾಭಾರತ, ರಾಮಾಯಣ ಹೀಗೆ ಹಲವಾರು ಪುರಾಣಗಳಿದೆ. ಆ ಪುರಾಣಗಳನ್ನು ಪ್ರತಿಯೊಂದು ಮನೆಯಲ್ಲಿ ಓದಿ ಅಂತ ಹೇಳ್ತಾರೆ, ಹಾಗೆ ಅದನ್ನು ಪೂಜಿಸ್ತಾರೆ ಕೂಡ. ಹಾಗಾದರೆ ಈ ಪುರಾಣಗಳು ಈ ಒಂದು ಜನ್ರೇಷನಲ್ಲಿ ಓದೋದು ಎಷ್ಟು ಇಂಪಾರ್ಟೆಂಟ್ ಆಗಿರ್ತದೆ? ಯಾಕಂದರೆ ಇದು ತುಂಬ ಹಳೆಯ ವಿಷಯ ನಡೆದದ್ದು, ಅದು ಈಗಿನ ಜನ್ರೇಷನಿಗೆ ಅಷ್ಟು ಅಂದರೆ ಮ್ಯಾಚ್ ಆಗೋದಿಲ್ಲ, ಸೂಟ್ ಆಗೋಲ್ಲ. ಸೊ ಅದು ಎಷ್ಟು ಇಂಪಾರ್ಟೆಂಟ್ ಓದೋದು?
ಓದೋದು ಎಷ್ಟು ಇಂಪಾರ್ಟೆಂಟ್ ಅಂತೇಳಿ ಅಲ್ವಾ? ಭಾಳಷ್ಟು ಇಂಪಾರ್ಟೆಂಟ್, ತುಂಬ ಒಳ್ಳೆಯದು. ಎಷ್ಟು ಓದ್ತೇವೆ ಅಷ್ಟಕ್ಕೆ ಒಳ್ಳೆಯದು. ಅದರಲ್ಲಿ ಎಷ್ಟು ಓದಿದಷ್ಟು ಓದಿದಷ್ಟು ಹೊಸ ಹೊಸ ವಿಚಾರಗಳು ಸಿಗ್ತದೆ. ಈ ಜನ್ರೇಷನ್ ಅಂತಲ್ಲ, ಇನ್ನು ಮುಂದೆ ಬರೋ ಜನ್ರೇಷನ್ಗೆ ಅದು ಒಳ್ಳೆಯದು. ಪ್ರತಿಯೊಂದು ವಿಚಾರ ಉಂಟು. ರಾಮಾಯಣ, ಮಹಾಭಾರತ, ಪುರಾಣ, ಶಿವಪುರಾಣ, ಸ್ಕಂದ ಪುರಾಣ, ಎಲ್ಲ ಪುರಾಣದಲ್ಲಿಯೂ ಅನೇಕ ಧರ್ಮ ಗ್ರಂಥಗಳಲ್ಲಿಯೂ ಅನೇಕ ವಿಚಾರಗಳುಂಟು. ಅದೆಲ್ಲ ವಿಚಾರಗಳು ನಮಗೆ ಬಹಳ ಮುಖ್ಯ. ಅರ್ಥ ಆಗ್ತಲ್ವ? ಹುಟ್ಟಿನಿಂದ ಮರಣದವರೆಗೆ, ಮರಣಪಟ್ಟ ಮೇಲೆ ಏನಾಗ್ತದೆ, ಆತ್ಮ ಏನು ಮಾಡ್ತದೆ, ಜೀವಾತ್ಮ ಹೇಗಿರಬೇಕು, ಪರಮಾತ್ಮನ ಹತ್ರ ಹೇಗೆ ಸೇರಬೇಕು, ಈ ಬ್ರಹ್ಮಾಂಡದ ರಹಸ್ಯ, ಮನುಕುಲದ ಒಳಿತು, ಅನೇಕ ರೀತಿಯ ವಿಜ್ಞಾನ, ಏನು ಬೇಕು ಅದುಂಟು. ಅರ್ಥ ಆಯ್ತಲ್ಲ? ಅದೆಲ್ಲ ಪ್ರಪಂಚದ ಒಳಿತಿಗಾಗಿರುವಂಥ ವಿಚಾರ ಈ ಪುರಾಣಗಳೆಲ್ಲ. ಇದೆಲ್ಲರೂ ಓದಬೇಕು, ಎಲ್ಲರೂ ತಿಳಿಬೇಕು. ಆಗ ಪ್ರತಿಯೊಂದು ಮನೆಯು ಪವಿತ್ರವಾಗ್ತದೆ, ಭಾರತ ದೇಶವೂ ಪವಿತ್ರವಾಗ್ತದೆ, ಪ್ರತಿಯೊಬ್ಬರ ಮನಸ್ಸು ಪವಿತ್ರವಾಗ್ತದೆ. ಅದು ಓದುವವರ ದೃಷ್ಟಿಕೋನದ ಮೇಲೆ ನಿಂತಿದೆ ಎಲ್ಲ ವಿಚಾರ. ಅದನ್ನು ಯಾವ ರೀತಿ ಅದನ್ನು ತಿಳ್ಕೊಳ್ತಾರೆ ಅದರ ಮೇಲೆ ಅಡಗಿದೆ. ಇಷ್ಟೇ ಹೇಳಬಹುದು. ಆದರೆ ಒಟ್ಟಿನಲ್ಲಿ ಹೇಳುವುದಾದರೆ ಅದರಲ್ಲಿ ಸತ್ಯ ಇದೆ. ಆ ಸತ್ಯವನ್ನೆಲ್ಲರೂ ಹಿಂಬಾಲಿಸಿದರೆ ಬಹಳ ಒಳಿತು ಉಂಟಾಗ್ತದೆ, ಎಲ್ಲರಿಗೂ ಒಳಿತು ಉಂಟಾಗ್ತದೆ. ಎಲ್ಲ ಉಂಟು ಅದರಲ್ಲಿ. ಸಂಸಾರ ಸಹ ಉಂಟು, ವ್ಯಾಪಾರ ಸಹ ಉಂಟು, ವಿಜ್ಞಾನ ಸಹ ಉಂಟು, ಯುದ್ಧ ಸಹ ಉಂಟು, ಯಾವುದು ಇಲ್ಲ ಅದರಲ್ಲಿ, ಎಲ್ಲ ಉಂಟು. ಅದೇ ತಾನೇ ಈಗ ನಡೀತಾ ಇರೋದು ಅಲ್ವಾ? ಒಟ್ಟಿನಲ್ಲಿ ಹೇಳುವುದಾದರೆ ಅವರವರ ಜ್ಞಾನಕ್ಕೆ ತಕ್ಕಾಗಿ ಹೇಳಿದ್ದಾರೆ.
ಅದೆಲ್ಲ ಒಂದು ಕಾಲಜ್ಞಾನ ಅಂತ ಹೇಳೋದು. ಇದೆಲ್ಲ ಒಂದು ಕಾಲಜ್ಞಾನ. ನಮ್ಮ ಋಷಿಮುನಿಗಳು ಪ್ರಕೃತಿಯಿಂದ ಪ್ರಕೃತಿಯ ಸತ್ಯವನ್ನು ತಿಳಿದು ಈ ಭೂಲೋಕದಲ್ಲಿ ಏನೆಲ್ಲ ನಡೀತದೆ ಹಾಗೂ ಈ ಬ್ರಹ್ಮಾಂಡದಲ್ಲಿ ಏನೆಲ್ಲ ನಡೀತದೆ, ಆ ಬ್ರಹ್ಮಾಂಡಕ್ಕೂ ಭೂಲೋಕಕ್ಕೂ ಏನು ಸಂಬಂಧ ಎಂಬ ವಿಚಾರವನ್ನು ಎಲ್ಲ ಎಳೆ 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 ಎಳೆಯಾಗಿ ನಮಗೆ ಬಿಡಿಸಿ ತೋರಿಸಿದ್ದಾರೆ ಅದರಲ್ಲಿ. ಆದ ಕಾರಣ ಪ್ರತಿಯೊಂದು ವಿಚಾರವು ಈ ಪುರಾಣದಲ್ಲಿ ಮಹಾಭಾರತ ಆಗ್ಬೋದು, ಭಗವದ್ಗೀತೆ ಆಗ್ಬೋದು, ಶಿವಪುರಾಣ ಆಗ್ಬೋದು, ಅಲ್ಲ ಇನ್ನು ಯಾವ ಪುರಾಣ ಆಗ್ಬೋದು, ಯಾವ ಶಾಸ್ತ್ರ ಆಗ್ಬೋದು, ಯಾವುದೇ ವೇದ ಆಗ್ಬೋದು, ಇನ್ನು ಅನೇಕ ಪುಣ್ಯದ ವಿಚಾರಗಳೆಲ್ಲ ಇದೆ ಪ್ರಪಂಚದಲ್ಲಿ ಅಲ್ವಾ? ಬೇರೆ ಕಟ್ಟಲಿಕ್ಕೆ ಆಗದಂಥ ಪುಣ್ಯದ ವಿಚಾರಗಳೆಲ್ಲ ಇದೆ. ಅದನ್ನೆಲ್ಲ ಅಧ್ಯಯನ ಮಾಡೋದು ಜನ್ಮ ಜನ್ಮಕ್ಕೂ ಒಳ್ಳೆಯದು. ಈ ಪ್ರಪಂಚ ಇರುವಲ್ಲಿವರೆಗೂ ಈ ವಿಚಾರಗಳು ಸದಾ ಮನುಕುಲದಲ್ಲಿ ನೆಲೆಸಿರ್ತದೆ. ಅರ್ಥ ಆಯ್ತಾ? ಉತ್ತರ ಸಿಕ್ಕಿತಾ? ನಮಃ ಶಿವಾಯ. thiruchitrambalam. ಗುರುವೇ ಶರಣ.